ಎಸ್ ವೀಕ್ಷಕರೇ, ಇದು ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಾವಿರುವಂಥದ್ದು. ಒಂದಷ್ಟು ಜನಗಳನ್ನ ಮಾತನಾಡ್ಸೋಣ.
ಆಲ್ರೆಡಿ ಗೆದ್ದಾಗಿದೆ ಸರ್, ಆಲ್ರೆಡಿ ಗೆದ್ದಾಗಿದೆ. ಯಾರು ಬಂದು ನಿಂತ್ಕೊಂಡ್ರು ಅವ್ರ ಮುಂದೆ ಯಾರು ಗೆಲ್ಲಕ್ಕಾಗಲ್ಲ ಸರ್. ಆಲ್ರೆಡಿ ಗೆದ್ದಾಗಿದೆ. ಅವರು ಜನಸೇವಕ.
ಹಿಂದೆ ಮಾದೇವಪ್ಪ ಸಾಹೇಬರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು.
ಯುವ ನಾಯಕರಿಗೆ ಸುನಿಲ್ ಬೋಸ್ ಅವ್ರಿಗೆ, ಯುವ ನಾಯಕರಿಗೆ.
ವ್ಯಕ್ತಿ ಹೆಂಗೆ, ಸುನಿಲ್ ಬೋಸ್ ಹೆಂಗೆ?
ಸರ್ ಚೆನ್ನಾಗಿದ್ದಾರೆ ಸರ್. ಯುವಕರಲ್ಲಿ ಅವ್ರು ಬಂದ್ಮೇಲೆ ಒಂಥರ ಬೂಸ್ಟ್ ಎನರ್ಜಿ ಸ್ಟಾರ್ಟ್ ಆಗಿದೆ ಸರ್.
ಇಲ್ಲ ಇಲ್ಲ, ಎಲ್ಲ ತಾಲೂಕಲ್ಲೂ ಚಿರಪರಿಚಿತರೆ. ಯಾಕೆಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಓಡಾಡಿದ್ದಾರೆ.
ಓಕೆ.
ಖಂಡಿತ 100ಕ್ಕೆ 100ರಷ್ಟು ಗೆದ್ದೇ ಗೆಲ್ತಾರೆ.
ಲೀಡಲ್ಲಿ ಬಂದೇ ಬರ್ತೀವಿ ಬಿಡಿ ಸರ್.
ಇಲ್ಲಿ ಸುನಿಲ್ ಬೋಸ್ ಮತ್ತು ಬಾಲರಾಜ್ ಇಬ್ಬರು ಕೂಡ ಅಭ್ಯರ್ಥಿಗಳು. ಆದರೆ ಸುನಿಲ್ ಬೋಸ್ ಅವರು ಮೊದಲಿಂದನೂ ಕೂಡ ರಾಜಕೀಯದಲ್ಲಿ ಇದ್ದಾರೆ. ಅವ್ರ ತಂದೆ ವರ್ಚಸ್ಸು ಕೂಡ ಇದೆ, ಗ್ಯಾರಂಟಿನೂ ಕೂಡ ಕೈ ಹಿಡಿಯುತ್ತೆ. ಈ ಸಲ ಮ್ಯಾಕ್ಸಿಮಮ್ ಅವರು ಗೆಲ್ತಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಸುನಿಲ್ ಬೋಸ್ ಅವ್ರಿಗೆ
ಶಾಂತರಾಜ್ ಅಂತ ಸರ್.
ಇವಾಗ ಸದ್ಯದ ಸಿಚುವೇಶನ್ ಹೆಂಗಿದೆ?
ಸುನಿಲ್ ಬೋಸ್ ಯಾವಾಗ ನೇಮ್ ಅನೌನ್ಸ್ ಆಯಿತು ಅವಾಗಿಂದನೂ ಕೂಡ ನಮ್ಮಲ್ಲಿ ಕಾರ್ಯಕರ್ತರು ಹುಮ್ಮಸ್ ಸ್ಟಾರ್ಟ್ ಆಗಿದೆ. ಯಾಕೆ ಅವರು ಕೂಡ ಯುವಕರಾಗಿರೋದ್ರಿಂದ ಯುವ ಕಾರ್ಯಕರ್ತರು ಜಾಸ್ತಿ ಹುಮ್ಮಸ್ ಇದಾಗಿದೆ. ಆಮೇಲೆ 8ಕ್ಕೆ 8 ನಾವು 7ರಲ್ಲಿ ನಮ್ಮದೇ ಪಾರ್ಟಿಯ ಶಾಸಕರುಗಳು ಇರೋದ್ರಿಂದ ಆಲ್ಮೋಸ್ಟ್ ಕಾಂಗ್ರೆಸ್ MLAಗಳಿದ್ದಾರೆ.
ಈಗ ಅವರು ಅಗ್ನಿ ಪರೀಕ್ಷೆ ಇದು.
ಖಂಡಿತ ಸರ್, ಅವ್ರ ಟಾಸ್ಕ್ ಇದ್ದಾಗೆ ಅವ್ರಿಗೂ ಕೂಡ.
Yes.
ಖಂಡಿತ ಸರ್, ಅವರು ಜವಾಬ್ದಾರಿನ ನಿಭಾಯಿಸ್ತಾರೆ.